ಎಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಹಾಳ ಗ್ರಾಮದಲ್ಲಿ ಒಂದು ವಿಜ್ಞಾನ ಕಲಿಕೆ ಬಹು ಸುಲಭ ಅನ್ನುವಂಥ ಚಿಕ್ಕ ಪ್ರಯೋಗವನ್ನು ಮಾಡಿ ತೋರಿಸ್ತಾ ಇದ್ದೇವೆ. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳಂದ್ರೆ ಯಾವುದೇ ಒಂದು ಪಾತ್ರೆ, ಸ್ವಲ್ಪ ನೀರು, ಒಂದು ಟ್ಯೂಬ್. ಆಯ್ತಾ? ಇಷ್ಟರಿಂದ ನಾವು ಈ ಒಂದು ಚಿಕ್ಕ ಪ್ರಯೋಗವನ್ನು ಮಾಡಿ ತೋರಿಸ್ತಾ ಇದ್ದೇವೆ. ಏನಪ್ಪಾ ಅಂದ್ರ ಈ ಒಂದು ಟ್ಯೂಬಿನೊಳಗ ನಾವು ಏನ್ ಮಾಡೋಣ, ನೀರನ್ನ ತುಂಬಿಸೋಣ. ಏನ್ ಮಾಡ್ತಾ ಇದ್ದೀನಿ ನಾನು?
ನೀರನ್ನು ತುಂಬಿಸುತ್ತಾ ಇದ್ದೀವಿ.
ಈ ನೀರ್ ತುಂಬೈತಲ್ಲ?
ಹ್ಞೂ.
ಹಾ, ತುಂಬಿದ. ಈ ಸದ್ದ ನಾ ಏನ್ ಮಾಡ್ತೀನಿ ಅಂತಂದ್ರ ಈ ಒಂದು ಇದಕ್ಕ ಎರಡ ಆ ಓಪನಿಂಗ್ ಅದಾವ, ಒಂದ್ ಇಲ್ಲೊಂದು ಇಲ್ಲೊಂದು, ಅಂದ್ರೆ ಎರಡು ಕಡೆ ಇದಕ್ ದಾರಿ ಅದಾವ, ಈ ಕಡೆ ಒಂದು ಈ ಕಡೆ ಒಂದು. ನಾನು ಏನ್ ಮಾಡಿದೆ, ಈ ಕಡೆ ದಾರಿ ಖುಲ್ಲಾ ಮಾಡೀನಿ, ಈ ಕಡೆ ದಾರಿ ಬಂದ್ ಮಾಡೀನಿ. ಈಗ ಇದ್ರೊಳಗ ಏನೈತಿ?
ನೀರು.
ನೀರ್ ಐತಿ. ಆದ್ರ ನಾ ಹಿಂಗ್ ಹಿಡಿದ್ರ ನೀರ್ ಬೀಳಾಕತ್ತೇನು?
ಇಲ್ಲ.
ಇಲ್ಲ. ಯಾಕೆ ಬೀಳಾಕತ್ತಿಲ್ಲ ಅಂತಂದ್ರ ಇದ್ರ ಹಿಂದ್ಗಡೆ ದಾರಿನ ಬಂದ್ ಮಾಡೀನಿ. ಅಂದ್ರ ಇದು ಮುಂದ್ಗಡೆಯಿಂದ ನೀರ್ ಹೋಗ್ಬೇಕು ಅಂತಂದ್ರ ಇಲ್ಲಿ ಹಿಂದ್ಗಡೆಯಿಂದ ಯಾರಾದ್ರೂ ಬಂದು ಇದು ಹೋದ ಜಗವನ್ನ ಆಕ್ರಮಿಸಿದ್ರ ಮಾತ್ರ ಇದು ಹೊರಗ್ ಹೋಗ್ತದ. ಈಗ ಇದು ಹೊರಗ್ ಹೋಗ್ ನೀರಿಗೆ ಹೊರಗ್ ಹೋಗ್ಬೇಕು ಅನ್ನೋ ಆಸೆ ಐತ್ ಕರೆ, ಆದ್ರ ನಾ ಇಲ್ಲಿ ಬಂದ್ ಮಾಡೀನಿ. ಹೌದಾ? ಹಿಂಗಾಗಿ ಇದು ಹೋದ್ರು ಇದ್ರ ಜಗಕ್ಕ ಯಾರು ಬರ್ಲಾರ್ದಂಗ ನಾ ಮಾಡೇನಿ. ಹೀಗಾಗಿ ನೀರ್ ಹೊರಗ್ ಹೋಗ್ತಾ ಇಲ್ಲ. ಈಗ ಒಂದ್ ನೋಡ್ರಿ, ಇಲ್ಲಿ ನೋಡ್ರಿ ಎಲ್ಲಾರು, ಈಗ ಇದನ್ನ ತೆಗಿತೇನಿ, ನೀರೆಲ್ಲ ಹೊರಗ್ ಹೋಯ್ತು. ಯಾಕೆ ಹೊರಗ್ ಹೋಯ್ತು ಅಂತಂದ್ರ ಈ ನೀರ್ ಹೋದ ಜಗಕ್ಕ ಗಾಳಿ ಬಂದು ಕೂತ್ಕೋತು. ಹೀಗಾಗಿ ಅದೇನ್ ಮಾಡ್ತು, ನೀರು ಕೆಳಗಡೆ ಹೋಯ್ತು. ಇದರಿಂದ ನಮಗೆ ಗೊತ್ತಾಗುವಂತ ಒಂದು ಸರಳ ವಿಷಯ ಏನಪ್ಪಾ ಅಂತಂದ್ರ ವಸ್ತುಗಳು ಸ್ಥಳವನ್ನ ಆಕ್ರಮಿಸುತ್ತವೆ.
ಆಕ್ರಮಿಸುತ್ತವೆ.
ಅಂದ್ರೆ ವಸ್ತುಗಳು ಸ್ಥಳವನ್ನ ಆಕ್ರಮಿಸುತ್ತವೆ.
ವಸ್ತುಗಳು ಸ್ಥಳವನ್ನು ಆಕ್ರಮಿಸುತ್ತವೆ.
ಮತ್ ಇಲ್ಲಿ ನೋಡ್ರಿ, ಎಷ್ಟು ಪ್ರಮಾಣದ ನೀರು ಹೊರಗೆ ಹೋಗ್ತದೋ ಅಷ್ಟೇ ಪ್ರಮಾಣದ ನೀರು, ಅಷ್ಟೇ ಸಾರಿ ಅಷ್ಟೇ ಪ್ರಮಾಣದ ಒಂದು ಗಾಳಿ ಒಳಗ್ ಒಳಗ್ ಬರ್ತದ. ಆಯ್ತಾ? ಇನ್ನೊಮ್ಮೆ ನೋಡ್ರಿ, ನೀರ್ ತುಂಬ್ತಾ
ಹ್ಞೂ.
ತುಂಬ್ತಲ್ಲ? ಹ್ಮ್. ಇದಕ್ಕೆ ಎಷ್ಟು ಓಪನಿಂಗ್ ಅದಾವು? ಎರಡು ಓಪನಿಂಗ್ ಅದಾವ. ಈ ಪ್ರಯೋಗವನ್ನು ಯಾರ್ ಮಾಡ್ತೀರಿ? ಹಾ, ಯಾರ್ ಮಾಡ್ತಾರಂದ್ರ ಬಾ ಪಲ್ಲವಿ ಮಾಡ್ತಾಳ. ನೋಡಿ, ನಾ ನೀರ್ ಖಾಲಿ ಮಾಡ್ಕೊಡ್ತೀನಿ, ಪಲ್ಲವಿ ಮಾಡಮ್ಮ. ಸ್ವಲ್ಪ ದಾರಿ ಬಿಡು ತಾಯಿಗೆ. ಹಿಂಗ್ ಹಿಂಗ್ ಮಾಡಿ ಇಲ್ಲೇ ಇಡ್ಬೇಕು, ಇಲ್ಲೇ ಬಂದ್ ಮಾಡಿ ತಗೋಬೇಕ ಅದನ್ನ. ತಗೋ. ನಮಸ್ಕಾರ ಗೌಡ್ರ. ಹ್ಮ್, ಒಂದ್ ನಿಮಿಷ ಬರ್ರಿ. ಈಗ ನಮ್ಮ ರಾಜು ಗೌಡ್ರು ಬಂದಿದ್ದಾರೆ ಪ್ರಯೋಗ ಮಾಡ್ಲಿಕ್ಕೆ. ಬರ್ರಿ ಬರ್ರಿ, ಹಂಗ ಬರ್ರಿ ಬರ್ರಿ, ಹಂಗ ಬಾ. ಏನು? ಹಾ, ಹ್ಮ್ ನಾ ಹೇಳ ಗೌಡ್ರಿಗೆ ಹೇಳ ಹೆಂಗಂತ ಹೇಳ. ಇದಕ್ಕೆ ಎಷ್ಟು ಓಪನಿಂಗ್ ಅದಾವು?
ಎರಡು.
ಎರಡು. ಇದ್ರಾಗ ಏನ್ ತುಂಬಿ?
ನೀರು.
ನೀರ್ ತುಂಬಿ. ಈ ನೀರ್ ಬೀಳಾಕತ್ತದನು?
ಇಲ್ಲ.
ಇಲ್ಲ. ಯಾಕ್ ಬೀಳಾಕತ್ತಿಲ್ಲ?
ಗಾಳಿ ಗಾಳಿ.
ಈ ಕಡೆ ದಾರಿ ಬಂದ್ ಮಾಡ್ಯಾಳ ಗೌಡ್ರ. ಇದ್ರ ನೀರ್ ತುಂಬಿದ್ರು ನೀರ್ ಕೆಳಗ್ ಬೀಳಾಕತ್ತಿಲ್ಲ. ಯಾಕಂದ್ರ ಈ ನೀರಿಗ್ ಹೋಗುವ ಆಸೆ ಐತಿ, ಆದ್ರ ಇದು ಹೋದ್ರ ಇದು ಜಗಕ್ಕ ಬ್ಯಾರೆದವ್ರ ಬರಾಕ ಇಲ್ಲ, ದಾರಿ ಇಲ್ಲ. ಹಿಂಗಾಗಿ ಇದನ್ನ ಓಪನಿಂಗ್ ಮಾಡಮ್ಮ. ಹಾ, ಈ ದಾರಿ ಬಿಟ್ರ ಇದ್ರಾಗಿರುವಂತ ನೀರ್ ಹೊರಗ್ ಬರ್ತದ. ಇದ್ರ ಇದರ ಒಂದು ಪ್ರಯೋಗದ ಉದ್ದೇಶ, ಇದ್ರ ಅರ್ಥ ಏನಪ್ಪಾ ಅಂದ್ರ, ಯಾವುದೇ ಒಂದು ವಸ್ತು ಏನ್ ಮಾಡ್ತದ, ಸ್ಥಳವನ್ನ ಆಕ್ರಮಿಸಿಕೊಳ್ತದ. ಈಗ ಬೆಳಕು ಬಂದ್ಕೊಂಡ ಕತ್ಲು ಹೋಗ್ಬಿಡ್ತದ. ನೀವು ಬಂದ್ರಿ ನಮ್ ಖುಷಿ ಆಗ್ಬಿಡ್ತದ, ಹೌದಲ್ಲ? ಹಂಗ ಒಂದು ವಸ್ತು ಬಂದಾಗ ಮತ್ತೊಂದು ವಸ್ತು ಹೋಗ್ತದ. ಅಂದ್ರೆ ಬೆಳಕು ಬಂದಾಗ ಕತ್ತಲ ಹೋಗ್ತದ, ಜ್ಞಾನ ಬಂದಾಗ ಅಜ್ಞಾನ ಹೋಗ್ತದ. ಆ ಪರಮಾತ್ಮ ನಿಮ್ಮೊಳಗ ಸದ್ಗುರುನಾಥ ಬಂದಂದ್ರ ನಿಮ್ಮಲ್ಲಿ ಸದ್ಗುಣಗಳು ತುಂಬ್ತಾವ. ಆ ಸದ್ಗು ಅಪ್ಪ ಕೈ ಮುಗಿತೇನು ಏನೋ ಬಡ್ರು ಬಾಳೆ ಯಾರು ಕೊಡ್ಸಾರಲ್ಲ ನಮ್ ಸಾಲಿಗೆ. ಹ್ಮ್ ತೀತಲ್ಲ. ಎಲ್ಲರಿಗೂ ಧನ್ಯವಾದಗಳು.